ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಬುಧವಾರ ಮತ್ತು ಗುರುವಾರದ ಕಂಟಿನ್ಯೂಷನ್ ವ್ಲಾಗು. ಅಂದರೆ ಬುಧವಾರ ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ. ಬಾನಿ ಬರ್ತಡೇ ಇತ್ತಲ್ಲ, ಡ್ರೆಸ್ ಎಕ್ಸ್ಚೇಂಜ್ ಇತ್ತು. ಅಣ್ಣ ಅದಕ್ಕೆ ತೊಗೊಬಂದಿದ್ರು. ಅದು ಸ್ವಲ್ಪ ಗ್ರ್ಯಾಂಡ್ ಇತ್ತು ಅಂತ ಹೇಳಿ ಬಾನಿ ಕಾಲೇಜ್ಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ಅದು ಗ್ರ್ಯಾಂಡ್ ಇದೆ ಅಂತ ಹೇಳ್ದು ಎಕ್ಸ್ಚೇಂಜ್ ಮಾಡ್ಕೊಬರೋಣ ಅಂತ ಹೋದ್ವಿ. ನಾವು ಹೋಗೋಷ್ಟ್ರಲ್ಲಿ ಬಾನಿ ಕಾಲೇಜಿಂದ ಅಲ್ಲಿ ಜಯನಗರ ಫೋರ್ತ್ ಬ್ಲಾಕ್ ಬಂದಿದ್ದು. ನಾವು ಯಾವಾಗಲೂ ಫೋರ್ತ್ ಬ್ಲಾಕಲ್ಲಿ ಇದೇ ಅಂಗಡಿಯಲ್ಲಿ ಮಕ್ಕಳಿಗೆ ಮೊದಲಿಂದನೂ ತೊಗೊಳ್ತಾ ಇದ್ದಿದ್ದು. ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಮಳೆನೂ ಸ್ಟಾರ್ಟ್ ಆಯಿತು. ಸ್ವಲ್ಪ ಜೋರು ಮಳೆನೇ ಬಂತು. ಅಲ್ಲೊಂದು ಪುಟ್ಟ ಹುಡುಗಿ ಡ್ಯಾನ್ಸ್ ಮಾಡ್ತಾಯಿತ್ತು ಮಳೆಯಲ್ಲೇ. ಮಕ್ಕಳಿಗೆ ಅಂದ್ರೇ ಹಾಗಲ್ವ, ಮಳೆ ಅಂದರೆ ತುಂಬ ಇಷ್ಟ. ಆಮೇಲೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಮಳೆ ಸ್ವಲ್ಪ ಕಡಿಮೆ ಆಯಿತು. ಹಾಗೆ ಆಟೋ ಮಾಡಿಕೊಂಡು ಬಂದ್ವಿ. ಮತ್ತು ಬೇರೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಮಳೆ ಬರ್ತಿತ್ತಲ್ವ, ಅದಕ್ಕೆ ಬೇರೆ ಏನೂ ತೊಗೊಳಕ್ಕೆ ಹೋಗಿಲ್ಲ. ಭಾನು ಒಂದು ಜೊತೆ ಸ್ಲಿಪ್ಪರ್ ತೊಗೊಳ್ತೀನಿ ಅಂತ ಹೇಳ್ತು. ಸ್ಲಿಪ್ಪರ್ ಮಾತ್ರ ತೊಗೊಂಡು ಬೇಗ ಮನೆಗೆ ಬಂದುಬಿಟ್ವಿ. ಬೇರೆ ಏನೂ ತೊಗೊಳೋದಕ್ಕೆ ಹೋಗಿಲ್ಲ. ಗುರುವಾರ ಬೆಳಿಗ್ಗೆ ಇವತ್ತಿನ ತಿಂಡಿಗೆ ನಾನು ಪಲಾವ್ ಮಾಡೋಣ ಅಂತ ಹೇಳಿ ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ನಮ್ಮ ಮನೇಲಿ ಸಾಮಾನ್ಯವಾಗಿ ಬರ್ತಡೇ ಟೈಮಲ್ಲಿ ಫಸ್ಟ್ ಮಾಡೋದೇ ಪಲಾವು. ಏನೇ ಇದ್ರೂ ಫಸ್ಟ್ ಪಲಾವ್ ಮಾಡ್ತೀನಿ, ಅದೇನೋ ಅಂತ ಗೊತ್ತಿಲ್ಲ. ಪಲಾವು ಮತ್ತು ಜಾಮೂನ್ ಅಂತೂ ಇದ್ದೇ ಇರುತ್ತೆ. ಆದರೆ ಇವತ್ತು ಜಾಮೂನ್ ಮಾಡೋದಕ್ಕೆ ಅಂತ ಹೇಳಿ ಜಾಮೂನ್ ಪೌಡ್ರು ಮಳೆ ಬರ್ತಿತ್ತಲ್ಲ ತೊಗೊಬಂದಿರಲಿಲ್ಲ. ಜಾಮೂನ್ ಪ್ಯಾಕೆಟು ಅಣ್ಣ ಕೇಳಿದ್ವಿ, ಮಳೆ ಬರ್ತಿತ್ತು ಅಂತ ಅಣ್ಣನೂ ತೊಗೊಬಂದಿಲ್ಲ, ಹಾಗೆ ಬಂದುಬಿಟ್ಟಿದ್ರು. ಬೆಳಗ್ಗೆ ಎದ್ದು ತೊಗೊಂಬರ್ತೀನಿ ಅಂತ ಹೋದರು, ನೋಡಿದ್ರೆ ಜಾಮೂನ್ ಪ್ಯಾಕೆಟೇ ಇರಲಿಲ್ವಂತೆ. ರೆಡಿ ಜಾಮೂನೇ ತೊಗೊಬಂದರು. ನಾನು ಪಲಾವೆಲ್ಲ ಮಾಡಿಬಿಟ್ಟು ಸಕ್ಕರೆ ಪಾಕಕ್ಕೂ ಇಟ್ಬಿಟ್ಟಿದ್ದೆ. ನೋಡಿದ್ರೆ ಜಾಮೂನ್ ತಂದಿಲ್ಲಪ್ಪ, ಇಲ್ಲ ಅಂಗಡಿ ಕ್ಲೋಸ್ ಆಗಿತ್ತು, ಯಾವುದು ಓಪನ್ ಅಂದರೆ ಬೆಳಗ್ಗೆ 6 ಗಂಟೆಗೆಲ್ಲ ಯಾವುದು ಅಷ್ಟೊಂದಾಗ ಅಂಗಡಿ ಬಾಗಿಲು ತೆಗ್ದಿರಲ್ವಲ್ಲ. ಯಾವುದೋ ಒಂದು ಬೇಕ್ರಿಗೆ ಮಾತ್ರ ಗುಲಾಬ್ ಜಾಮೂನೇ ತೊಗೊಂಬಂದಿದ್ದು. ಭಾನುಗೆ ಟಿಫನ್ ಬಾಕ್ಸ್ಗೆ ಪಲಾವ್ ಕಟ್ಟಿ ಮತ್ತು ಜಾಮೂನೇ ಕೊಟ್ಟೆ, ಅದನ್ನೇ ತಿನ್ನಿಸಿದ್ವಿ. ಅಂದರೆ ಸ್ವಲ್ಪನೇ ತಿಂದಿದ್ದು, ಮನೆಯಲ್ಲೇ ಮಾಡಬೇಕಾಗಿತ್ತು ಅಂತ ಹೇಳ್ತು. ಜಾಮೂನ್ ಪ್ಯಾಕೆಟ್ ಇರಲಿಲ್ಲ ಅಂತ ಹೇಳಿ ಟಿಫನ್ಗೆ ಜಾಮೂನ್ ಮಾಡಿ ಮತ್ತು ಪಲಾವ್ ಮಾಡಿದ್ದೆ. ಭಾನುನು ಟಿಫನ್ ಬಾಕ್ಸು ಏನು ಬೇಡ ಇವತ್ತು ಅಂತ ಹೇಳ್ತು. ಇಲ್ಲ ಪರವಾಗಿಲ್ಲ ತೊಗೊಂಡೋಗು ಅಂದದಕ್ಕೆ ಸ್ವಲ್ಪ ಬಾಕ್ಸ್ ತೊಗೊಂಡೋಯ್ತು. ನೆನ್ನೆ ಹೇರ್ ಕಟ್ ಮಾಡಿಸಿದ್ದು ಹೊಸದಾಗಿ, ಅಂದರೆ ಬೆಳಗ್ಗೆನೇ 5 ಗಂಟೆಗೆಲ್ಲ ತಲೆಗೆ ಸ್ನಾನ ಮಾಡಿ ತಲೆ ಆರಲ್ಲ ಅಂತ ಫುಲ್ಲು ಕೋಲ್ಡ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ನಾನು ಹೇರ್ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇರ್ ಕಟ್ ಮಾಡಿಸ್ಕೊಳ್ತು. ಟಿಫನೆಲ್ಲ ಆದಮೇಲೆ ಮಕ್ಕಳೆಲ್ಲ ಕಾಲೇಜ್ಗೆ ಹೋದ್ಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿದ್ರು. ಸ್ವಲ್ಪ ಅರಿಶಿನ ಹಸುವಿನ ಗಂಜಲ ಹಾಕಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ತೊಗೊಬಂದಿದ್ವಿ. ಫಸ್ಟೇ ಹೂವು ಇತ್ತು, ಹೂವು ಒಂದೇ ತೊಗೊಂಡಿದ್ದಿದ್ದು. ಹೋಗ್ಬೇಕಾದ್ರೂ ಹೂವು ತೊಗೊಂಡು ಹೊರ್ಟೋಗಿದ್ವಿ. ಸ್ವಲ್ಪ ಅದನ್ನು ಸಾಮಂತಿಗೆ ಹೂವನು ಮಲ್ಲಿಗೆ ಹೂವು ಮಾತ್ರ ಸ್ವಲ್ಪ ತೊಗೊಂಡಿದ್ದು ಅಷ್ಟೇ. ಇವತ್ತು ಬುದ್ಧ ಪೌರ್ಣಮಿ ಬೇರೆ ಇತ್ತಲ್ವ, ಅದಕ್ಕೆ ಬಾನಿನ ಕಾಲೇಜ್ ಹತ್ರನೇ ದೇವಸ್ಥಾನಕ್ಕೆ ಹೋಗು ಅಂತ ಹೇಳಿ ಮನೇಲೆಲ್ಲ ಪೂಜೆ ಮಾಡಿದ್ವಿ. ಎಲ್ಲರಿಗೂ ಬುದ್ಧ ಪೌರ್ಣಮಿಗೆ ಆರ್ಥಿಕ ಶುಭಾಶಯಗಳು. ಇವತ್ತು ಮನೇಲೂ ಪೂಜೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಅಂದರೆ ಮಕ್ಕಳ ಬರ್ತಡೇ ಅಂದರೆ ಏನೋ ಒಂಥರ ನಮ್ಗೆ ಹಬ್ಬ ಥರನೇ. ನಮ್ಮ ಮನೇಲಿ 3 ಮಕ್ಳಿಗೂ ಅಷ್ಟೇ, ಯಾರದೇ ಬರ್ತಡೇ ಆದ್ರೂ ಒಂದು ಹಬ್ಬ ಥರನೇ ಮಾಡ್ತೀವಿ, ಏನೋ ಒಂಥರ ಖುಷಿ. ಅಂದರೆ ಸ್ಪೆಷಲ್ ಅಂದರೆ ವಾರಗಳ ದಿನ ಬಿದ್ದರೆ ಮಾತ್ರ ಒಬ್ಬಟ್ಟು ಮಾಡ್ತೀವಿ, ಇಲ್ಲ ಅಂತಂದರೆ ನಾನ್ ವೆಜ್ ಮಾಡಿಬಿಡ್ತೀವಿ. ಪೂಜೆ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಒಬ್ಬಟ್ಟಿಗೆ ನೀರು ಕಾದ್ಮೇಲೆ ಬೇಳೆ ಎಲ್ಲ ಹಾಕಿ ಒಬ್ಬಟ್ಟು ಬೇಳೆ ಬೇಯಿಸ್ತಾ ಇದ್ರಿ. ಮಕ್ಕಳೆಲ್ಲ ಒಬ್ಬಟ್ಟು ಬೇಡ ಬೇಡ ಅಂತ ಹೇಳಿದ್ರು. ಅವ್ರಿಗೆ ಸ್ವೀಟ್ ಅಂದರೆ ಆಗೋದಿಲ್ಲ, ಅದರಲ್ಲಿ ಒಬ್ಬಟ್ಟು ಅಂದರೆ ಅವ್ರಿಗೆ ಯಾರಿಗೂ ಇಷ್ಟನೇ ಆಗಲ್ಲ. ಅಣ್ಣ ಇಲ್ಲ ಒಬ್ಬಟ್ಟೆ ಮಾಡಿರಿ ಅಂತ ಹೇಳಿದ್ರು. ಹಸಿಟ್ಟೆಲ್ಲ ಫಸ್ಟೇ ಕಲಸಿಟ್ಟಿದ್ವಿ. ತುಂಬ ಚೆನ್ನಾಗಿ ಬೆನೆ ಬಂದಿತ್ತು. ಈ ಥರ ಬೆನೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬೆಲ್ಲ ಎಲ್ಲ ಹಚ್ಕೊಂಡು ಮತ್ತು ಕೊಬ್ಬರಿನ ಅದು ತುರಿದು ಹಾಕಿದ್ರೆ ಪ್ರೀತು ತಿನ್ನಲ್ಲ, ಒಂದು ಒಬ್ಬಟ್ಟು ತಿನ್ನಲ್ಲ ತುರಿದು ಏನಾದರೂ ಹಾಕಿದ್ರೆ. ಅದಕ್ಕೆ ಮಿಕ್ಸಿ ಜಾರಿಗೆ ಎಲ್ಲ ಸಣ್ಣಗೆ ಹಚ್ಕೊಂಡು ಮಿಕ್ಸಿ ಜಾರಲ್ಲಿ ಪೌಡ್ರ್ ಥರ ಮಾಡಿಕೊಂಡು ಹಾಕೋದು. ಬೇಳೆ ಎಲ್ಲ ಬೆಂದಮೇಲೆ ಬೆಲ್ಲನೂ ಬೇಳೆನ ಸ್ವಲ್ಪ ಪಾಕ ಥರ ತೊಗೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಬೆಲ್ಲನೂ ಮತ್ತು ಬೇಳೆನ ಸ್ವಲ್ಪ ಪಾಕ ತಗೋತಾ ಇದ್ವಿ. ಇವಾಗ ಹಾಗೆ ಸ್ವಲ್ಪ ಕಾಳು ಗೊಜ್ಜು ಮಾಡೋಣ ಅಂತ ಹೇಳಿ ಸ್ವಲ್ಪ ಕಾಳು ಕಡಲೆಕಾಳು ನೆನೆಸಿಟ್ಟಿದ್ದೆ. ಅಂದರೆ ಒಬ್ಬಟ್ಟು ಮಾಡಿದ್ರೆ ಅದಕ್ಕೆ ಆಲೂಗಡ್ಡೆ ಪಲ್ಯ ಆಗಲಿ ಇಲ್ಲ ಕಾಳು ಗೊಜ್ಜಾಗಲಿ ಮಾಡಲೇಬೇಕು. ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ನಲ್ಲ, ಅದಕ್ಕೆ ಕಾಳೆಲ್ಲ ಬೇಯೋದಕ್ಕಿಟ್ಟು ಫಸ್ಟು ರಸಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಫಸ್ಟೇ ಇದೆಲ್ಲ ಡೀಟೇಲ್ ವೀಡಿಯೋ ಒಬ್ಬಟ್ಟು ರಸದ್ದು ಎಲ್ಲ ಡೀಟೇಲ್ ವೀಡಿಯೋ ಹಾಕಿದ್ನಲ್ಲ, ಅದಕ್ಕೆ ನಾನು ಡೀಟೇಲಾಗಿ ಇನ್ನೂ ತೊಗೊಂಡಿಲ್ಲ ವೀಡಿಯೋನ. ಫಸ್ಟೇ ನಾನು ಹಾಕಿದ್ದೆ ಅಂತ ಹೇಳಿ ಒಬ್ಬಟ್ಟು ರಸಕ್ಕೆ ಫಸ್ಟೆಲ್ಲ ಒಗ್ಗರಣೆ ಮಾಡಿಕೊಂಡು ಒಬ್ಬಟ್ಟು ರಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬಾನಿಗೆ ತುಂಬ ಇಷ್ಟ ಇದು ಒಬ್ಬಟ್ಟು ಸಾರು ಅಂತಂದರೆ. 3 ದಿವಸ ಇಟ್ಟು ಕೊಟ್ಟರು ತಿನ್ನುತ್ತೆ, ಅದು ಅಷ್ಟೊಂದು ಇಷ್ಟ. ಹಾಗೆ ಕಡಲೆಕಾಳು ಗೊಜ್ಜಿಗೆ ಮಸಾಲೆಗೆ ಹಾಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೂ ಹಾಗೆ ಫಸ್ಟು ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ರುಬ್ಬಿ ಹಾಕ್ಕೋಬೋದು ಅಂತ ಹೇಳಿ ರಸಕ್ಕೆ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸಿ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಈ ರುಬ್ಕೊಂಡಿರೋದು ರಸಕ್ಕೆ ರುಬ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿ ಒಗ್ಗರಣೆ ಮಾಡಿದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ರಸನೂ ರೆಡಿಯಾಗುತ್ತೆ. ತುಂಬಾ ಈಸಿ, ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾರಂತೂ ತುಂಬ ಇಷ್ಟ ಎಲ್ಲರಿಗೂ. ತುಂಬ ಬೇಗನೆ ಮಾಡ್ಕೋದು. ಮಕ್ಳಿಗಂತೂ ಈ ಒಬ್ಬಟ್ಟು ಸಾರು ಅಂದರೆ ತುಂಬ ಇಷ್ಟ. ಅವ್ರಿಗೋಸ್ಕರ ಒಬ್ಬಟ್ಟು ಸಾರು ಮಾಡಬೇಕು, ಅಣ್ಣನಿಗೋಸ್ಕರ ಒಬ್ಬಟ್ಟು ಮಾಡಬೇಕು. ಅಣ್ಣಂಗೂ ಅದಕ್ಕೆ ಇಬ್ಬರಿಗೂ ಇಷ್ಟ ಒಬ್ಬಟ್ಟು ಅಂತಂದರೆ. ಮಕ್ಳು ಯಾರೂ ಅಷ್ಟೊಂದು ಒಬ್ಬಟ್ಟೇನು ತಿನ್ನಲ್ಲ, ಸುಮ್ಮನೆ ಏನು ಬೈತೀವಲ್ಲ ಅಂತ ಬಲವಂತಕ್ಕೂ ಒಂದೊಂದು ಒಬ್ಬಟ್ಟು ತಿಂತಾರೆ ಅಷ್ಟೇನೆ. ಆಮೇಲೆ ಹಾಗೆಯೇ ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ನಲ್ಲ ಕಾಳುಗೊಜ್ಜಿಗೆ ಸ್ವಲ್ಪ ಆಲೂಗಡ್ಡೆನೂ ಒಂದು ಗೆಡ್ಡೆಕೋಸು ಅದನ್ನು ಹಾಗೆ ಹಾಕಿ ಬೇಯಿಸ್ಕೊಂಡು ಅದಕ್ಕೆ ಇವಾಗ ರುಬ್ಕೊಂಡಿರ್ತೀನಲ್ಲ ಮಸಾಲೆ, ಅದಕ್ಕೂ ಹಾಗೆ ಮಸಾಲೆ ಸೇರಿಸಿ, ಅಂದರೆ ಸ್ವಲ್ಪನೇ ಮಾಡಿದ್ನಲ್ವ, ಅದಕ್ಕೆ ಕುಕ್ಕರಲ್ಲಿ ಹಾಗೆ ಎಲ್ಲ ಮಿಕ್ಸ್ ಮಾಡಿ ಬೇಯಿಸ್ಬಿಟ್ಟು ಕೊನೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪ್ಯಾನಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಒಗ್ಗರಣೆ ಮಾಡಿಕೊಂಡು ಈ ಕಾಳುಗೊಜ್ಜೆಲ್ಲ ಬೇಯಿಸ್ಕೊಂಡಿರ್ತೀನಲ್ಲ ಅದಕ್ಕೆ ಕೊನೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕಾಳುಗೊಜ್ಜು ರೆಡಿ ಆಯಿತು. ಕಾಳುಗೊಜ್ಜು ಅಮ್ಮಂಗಂತೂ ತುಂಬಾ ಇಷ್ಟ. ಕಾಳುಗೊಜ್ಜು ಮಾಡಿದ್ರೆ ಒಬ್ಬಟ್ಟು ಮಾಡಿದಾಗೆಲ್ಲ ಕಾಳುಗೊಜ್ಜು ಮಾಡಲೇಬೇಕು. ಬಾನಿಗೆ ಆಲೂಗಡ್ಡೆ ಪಲ್ಯ ಇಷ್ಟ, ಆದರೆ ಆಲೂಗಡ್ಡೆ ಪಲ್ಯ ಏನು ನಾನು ಮಾಡಿಲ್ಲ, ಇನ್ನು ವೇಸ್ಟ್ ಆಗುತ್ತೆ, ಅವ್ರು ತಿನ್ನೋದು ಅಷ್ಟರಲ್ಲೇ ಇರುತ್ತೆ ಅಂತ ಹೇಳಿ.
ಪ್ರೀತುನು ಕಾಲೇಜ್ಗೆ ಇವತ್ತು ಹೋಗಿರ್ಲಿಲ್ವಲ್ಲ, ಕಾಲೇಜ್ ಇರಲಿಲ್ಲ ಇವತ್ತು, ಶನಿವಾರ ಇದ್ದಿದ್ದು ಎಕ್ಸಾಮು. ನಾನೇ ಉಂಡೆ ಮಾಡಿಕೊಡ್ತೀನಿ ಒಬ್ಬಟ್ಟಿಗೆ ಅಂತ ಹೇಳ್ದು. ಅದಕ್ಕೆ ನಾನು ಪ್ರೀತು ಎಲ್ಲ ಉಂಡೆ ಮಾಡಿಕೊಟ್ರು. ನಾನು ಒಬ್ಬಟ್ಟಿಗೆಲ್ಲ ತಟ್ಕೊಂಡು ಒಬ್ಬಟ್ಟು ರೆಡಿ ಮಾಡಿಕೊಂಡೆ. ಒಬ್ಬಟ್ಟು ಬೇಗನೆ ಆಯಿತು. ಅಂದರೆ ನಾವು ಬರ್ತಡೇಗೆ 3 ಜನ ಮಕ್ಳುಗಳಿಗೂ ಅಷ್ಟೇ ಬರ್ತಡೇಗೆಲ್ಲ ಕೇಕ್ ಕಟ್ ಮಾಡಿಸಲ್ಲ. ಅನಾಥಾಶ್ರಮಕ್ಕೆ ಮಕ್ಳ ಕೈಲಿ ಏನೋ ಅವ್ರ ಕೈಲಾಗಿದ್ದು ನಮ್ಮ ಕೈಲಾಗಿದ್ದು ಕೊಡಿಸ್ಬಿಟ್ಟು ಸುಮ್ಮನಾಗಿ ಹೋಗ್ತೀರಿ. ಯಾವತ್ತೂ ನಾವು ಕೇಕ್ ಏನು ಕಟ್ ಮಾಡಿಸಲ್ಲ. ಫ್ರೆಂಡ್ಸ್ ಏನಾದರೂ ಅವ್ರ ಫ್ರೆಂಡ್ಸ್ಗಳು ಕಟ್ ಮಾಡಿಸಿದ್ರೆ ಅಷ್ಟೇ. ಮನೆಯಲ್ಲಿ ನಾವು ಕೇಕು ಅಂತ ಏನು ಕಟ್ ಮಾಡಿಸಲ್ಲ. ಅಣ್ಣ ಆ್ಯನಿವರ್ಸರಿಲೂ ಫಸ್ಟ್ ಟೈಮ್ ನಾವು 25th anniversary ನಾವು ಸೆಲೆಬ್ರೇಷನ್ ಮಾಡಿದ್ದಷ್ಟೇ. ನಾವು ಮಕ್ಳಿಗೆ ಆಗಿರ್ಬೋದು ಯಾರಿಗೇ ಆಗಲಿ ಕೇಕೆಲ್ಲ ಏನು ಕಟ್ ಮಾಡಿಸಲ್ಲ. ಅಣ್ಣಂಗೆ ಅದೆಲ್ಲ ಇಷ್ಟನೂ ಆಗಲ್ಲ. ಒಬ್ಬಟ್ಟು ಮಾಡಿ ಪ್ರೀತು ನಾನು ಒಂದೇ ಒಬ್ಬಟ್ಟು ತಿನ್ನೋದು ಅಂತ, ಅದು ಬೇಡ ನಾನು ನೈಟ್ ತಿಂತೀನಿ ಇಲ್ಲ ಬೆಳಗ್ಗೆ ತಿಂತೀನಿ ಅಂತಾಯಿತು. ಅದಕ್ಕೆ ಆಮೇಲೆ ಬೈತಾಯಿತ್ತು, ಒಂದಾದರೂ ತಿನ್ನಪ್ಪ ಬಿಸಿ ಒಬ್ಬಟ್ಟು ಅಂತ ಹೇಳಿ ಬೈದಕ್ಕೆ ಸರಿ ನಾನು ಒಂದೇ ಒಂದು ತಿಂತೀನಿ ಅಂತ ಹೇಳಿ ಅದು ಮುಖ ಒಂಥರ ಮಾಡ್ಕೊಂಡು ಒಂದೇ ಒಂದು ಒಬ್ಬಟ್ಟು ತಿಂತೀನಿ ಅಂತ ತೊಗೊಂಡೋಯ್ತು. ಅದು ತುಪ್ಪದ ಜೊತೆಗಂತೂ ಬಿಸಿ ಬಿಸಿ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಬಿಸಿ ಮಾಡಿಕೊಂಡು ಬಿಸಿ ಒಬ್ಬಟ್ಟಿನ ಜೊತೆ ತಿಂದರೆ. ಹಾಗೆ ಕಾಳುಗೊಜ್ಜು ರೆಡಿಯಾಗಿತ್ತು. ಒಬ್ಬಟ್ಟು ಸಾರು, ಕಾಳುಗೊಜ್ಜು ಎಲ್ಲ ರೆಡಿ ಆಯಿತು. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.